ಮಹದೇಶ್ವರಂ ಬೆಟ್ಟ ಎಲ್ಲಿಗಾರು ಹೋಗ್ತಾವ ಆನೆಗಳು ಕೇರಳ.
ಹ್ಞೂ, ರೌಡಿ ರಂಗ ಇರೋ ಜಾಗದಲ್ಲೇ ಇರೋದ ಈಗ ಕಾಡಾನೆಗಳು?
ಹಾ, ರೌಡಿ ರಂಗ ಇರೋದ್ ಕಡೆನೆ.
ಹ್ಞೂ, ಅದೇ ಅದೇ ಅದೇ.
ಹಾ, ಅಲ್ಲೇ ಇದು ನಮ್ ರೌಡಿ ರಂಗನ ಇಲ್ಲೇ ಅಲ್ವಾ ಹಿಡ್ದಿ ಇದು ನಮ್ Bannerghatta ದಲ್ಲಿ.
ಹ್ಞೂ, ಅದಕ್ಕೆ ನೆನಪಾಗಿದ್ದು ಈಗ. ಅದೇ ಸ್ಪಾಟಿಗೆ ಮತ್ತೆ ಈಗ ಕಾಡಾನೆಗಳು ಓಡಾಡ್ತಿದ್ದಾವೆ, ಅಲ್ಲೇ ಹಿಡಿಯೋಕ್ಕೆ.
ಹಾ, ಬೈರಪ್ಪನಹಳ್ಳಿ ಅಂತಿತ್ತು, ಒಬ್ಬನ್ ಸಾಯಿಸಿತ್ತು ಆನೆ.
ಹ್ಞೂ. ಹಾಂ.
ಮನೆ ಮುಂದೆನೆ ಕಾಂಪೌಂಡ್ ಹೊಡೆದಾಕಿ. ಇಲ್ಲೇ ನಮ್ ಪಾರ್ಕ್ ಇಂದ ಒಂದು ಅರ್ಧ ಕಿಲೋಮೀಟರ್.
ಯಾವಾನೆ?
ರೌಡಿ ರಂಗ ಅದೇ ಹೊಡೆದಾಕಿ ಇದು ಒಬ್ಬ ಮನುಷ್ಯನ ಇದು ಮಾಡುದು ಅಂತಲ್ಲ, ಗಾಡಿ ಎಲ್ಲ ಹೊಡೆದಾಕಿತ್ತು ಅಂತ.
ಹ್ಞೂ ಹ್ಞೂ. ಹ್ಞೂ, ಅದೇ ಅದೇ ಅದೇ. ಹ್ಞೂ, ಹೌದು ಹೌದು.
Elephant ಅಲ್ಲಿ ಏಜ್ ಆಗಿರೋ Elephant ಅಂದ್ರೆ ಇಲ್ಲೇ ಇರೋದು ಗಾಯತ್ರಿ ಅಂತ.
ಹಾಂ, ಹೆಣ್ಣಾನೆ.
ಅದಕ್ಕೆ 85 86 ಆಗಿದೆ.
ಅಷ್ಟೊಂದಾಗಿದೆಯಾ?
ಹಾ.
ಒಬ್ಬ ಪರವಾಗಿಲ್ಲ ಹಂಗಾರೆ, ಚೆನ್ನಾಗಿ ಸಾಕಿದ್ದಾರೆ.
ಅದು ಕಣ್ಣು ಕಾಣಲ್ಲ, ಇದು ಕಿವಿನೂ ಕೇಳಿಸಲ್ಲ.
ಓ, ಗಾಯತ್ರಿ ಬಿಡಿ, ನೋಡಿದ್ದೆ ಇದರಲ್ಲಿ ಟಿವಿಯಲ್ಲಿ ಬಂದಿತ್ತು, ಅವ್ರ ಮಾವುತರು ಮಾತಾಡಿದ್ರು. ನೋಡಿ ನೋಡಿ, ಸಫಾರಿಲಿ ಇದೆ ಅಲ್ಲ?
ಹಾ ಹಾ. ಹಾ, ಸಫಾರಿಲಿ ಇದೆ.
ಹ್ಞೂ, ನೋಡಿ ನೋಡಿ ನೋಡಿ.
ಅಲ್ಲೇ ಕ್ಯಾಂಪ್ ಇದೆ. ಅಲ್ಲಿರೋ ಆನೆಗಳು ಇಲ್ಲಿ ಇರ್ತವೆ, ಝೂ ಅಲ್ಲಿರೋ ಝೂ ಅಲ್ಲೇ ಇರ್ತವೆ.
ಹ್ಞೂ, ಝೂ ಒಳಗಡೆ ಇರೋದು ಮರಿ ಆನೆಗಳಿದಾವೆ.
ಹ್ಮ್, ಮರಿ ಆನೆಗಳೇ ಇರೋದು ಅಲ್ಲಿ.
ಹಾಂ.
ಅಲ್ಲಿ ದೊಡ್ಡದೇ ಇದ್ದಿದ್ ಫಸ್ಟ್, ಆಮೇಲೆ ಬೇಡ ಎಲ್ಲ ಅಲ್ಲಿ ಸಫಾರಿಲಿ ಚೆನ್ನಾಗ್ ಕಾಣಲ್ಲ ಅಂದ್ಬಿಟ್ಟು ಅಲ್ಲಿ ಕಳ್ಸಿದ್ರು ಎಲ್ಲ.
ಫ್ರೆಂಡ್ಸ್ ನಮಸ್ಕಾರ. ರೌಡಿ ರಂಗ ಓಡಾಡ್ತಿದ್ನಲ್ಲ Bannerghatta ಭಾಗ, ಅದೇ ಜಾಗದಲ್ಲೇ ಎರಡು ಆನೆಗಳು ತುಂಬಾನೇ ಹಾವಳಿಯನ್ನ ಕೊಡ್ತಾ ಇದೆ. ಸೊ ಹೀಗಾಗಿ ಎರಡು ಆನೆನ ಹಿಡಿಬೇಕು ಅಂತ ಆರ್ಡರ್ ಬಂದಿದೆ. ಅದುವೇ ಒಂದು ಮಕನ ಆನೆ. ಸೊ ಇತ್ತೀಚೆಗಷ್ಟೇ ಅಂದ್ರೆ 10 ದಿವಸಗಳ ಹಿಂದೆ ಅಷ್ಟೇ ಅಂದ್ರೆ ಫಾರೆಸ್ಟ್ ಗಾರ್ಡ್ ಮಹಾದೇವ್ ಅವರನ್ನ ಬಲಿ ಪಡೆಯುತ್ತೆ. ಸೊ ಅದೇ ಒಂದು ಆನೆನ ಹಿಡಿಬೇಕು ಅಂತ ಆರ್ಡರ್ ಬಂದಿದೆ. ಸೊ ಅದಕ್ಕೋಸ್ಕರ ಕೊಡಗಿನಿಂದ Bannerghatta ಭಾಗಕ್ಕೆ ಸಾಕಾನೆಗಳು ಬಂದಿದ್ದಾವೆ. ಇವತ್ತು ಕಾರ್ಯಾಚರಣೆ ಕೂಡ ಪೂಜೆ ಮುಗಿದ ಬಳಿಕ ಸ್ಟಾರ್ಟ್ ಕೂಡ ಆಗಿದೆ. ಸೊ ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಕಾಡಾನೆ ಎಲ್ಲಿದೆ ಅಂತ. ಒಂದು ಜಾಗದಲ್ಲಿ ಇದ್ರೆ ಇನ್ನೊಂದು ಜಾಗದಲ್ಲಿ ಮುಂದೆ ಹೊರಟೋಗ್ಬಿಡುತ್ತೆ. ಸೊ ಅದೇ ಜಾಗದಲ್ಲಿ ನಿಂತ್ಕೊಂಡಿರೋದಿಲ್ಲ ಆನೆಗಳು. ಸೊ ಹೀಗಾಗಿ ಕೇರ್ಫುಲ್ ಆಗಿ ಟ್ರ್ಯಾಕಿಂಗ್ ಎಲ್ಲವನ್ನು ಕೂಡ ಮಾಡಬೇಕು. ಸೊ ಬಹಳಷ್ಟು ರೀತಿಯಲ್ಲಿ ವೈದ್ಯರಾದಂಥ ರಮೇಶ್ ಟೀಮ್ ಅವರಿಂದ ಈ ಒಂದು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಕಂಪ್ಲೀಟ್ ಸಿಬ್ಬಂದಿ ವರ್ಗದವ್ರು ಏನಿಲ್ಲ ಅಂದ್ರೆ 100 ಜನ ಸಿಬ್ಬಂದಿ ಇದ್ದಾರೆ. 8 ಆನೆಗಳನ್ನು ಬಳಸ್ಕೋತಾ ಇದ್ದಾರೆ, ಕುಮ್ಕಿ ಆನೆಗಳನ್ನ. ಸೊ ಮಕ್ಕನ ಆನೆ ನೋಡಿದ್ರಲ್ಲ, ಒಂದು ಮಕ್ಕನ ಆನೆ ಹಿಡಿಬೇಕು ಅಂತ, ಇನ್ನೊಂದು ಆನೆ ಹಿಡಿಬೇಕು ಅಂತ. ಅದು ಕೂಡ ತುಂಬಾನೇ ರೋಗ್ ಆನೆ, ಯಾಕೆಂದ್ರೆ ತುಂಬಾನೇ ಬಲಶಾಲಿ ಮತ್ತು ತುಂಬಾನೇ ಕೋಪಿಷ್ಟ, ಬಹಳಷ್ಟು ಚಾರ್ಜ್ ಮಾಡುವಂತ ಆನೆ. ಅದರ ಹೆಸರು ಏನು ಅಂದ್ರೆ ನಮ್ ಕಣ ಅಕ್ಕಪಕ್ಕ ಊರಿನವರು ಮಾಡಿರುವುದು ಒಂಟಿ ಕೋಳಿ ಅಂತ, ಅಥವಾ ಕೋಳಿ ಒಂಟೆ ಕಾಡು, ಅಥವಾ ಕೋಳಿ ಒಂಟಿ ಕಾಡಾನೆ ಅಂತ. ಒಂದು ಕೋಳಿ ರೀತಿ ಏನೋ ಒಂದು ಮಾಡುತ್ತಂತೆ ವರ್ತನೆ. ಸೊ ಅದಕ್ಕೋಸ್ಕರ ಅದಕ್ಕೆ ಒಂಟಿ ಕೋಳಿ ಅಂತ ಹೆಸರಿಟ್ಟಿದ್ದಾರೆ, ಊರಿನ ಭಾಗದವರು ನಾಮಕರಣ ಮಾಡಿದ್ದಾರೆ. ಸೊ ಎರಡು ಆನೆಗಳನ್ನ ಹಿಡಿತಾರೆ ಸದ್ಯಕ್ಕೆ. ರೌಡಿ ರಂಗ ಎಲ್ಲಿ ಓಡಾಡ್ತಿದ್ದ ಅದೇ ಭಾಗದಲ್ಲಿ ಆನೆಗಳು ಕೂಡ ಓಡಾಡ್ತಾ ಇದೆ. ಜೊತೆಗೆ ಆನೆಗಳನ್ನ ಹಿಡಿದು ರೌಡಿ ರಂಗ ಕ್ರಾಲ್ ಇತ್ತಲ್ಲ, ಎಲ್ಲಿ ರೌಡಿ ರಂಗ ಪಳಗಿದ್ದ ಅದೇ ಕ್ರಾಲ್ಗೆ ಹಾಕಿ ಈ ಆನೆಗಳನ್ನ ಪಳಗಿಸ್ತಾರೆ, ಸಾಕ್ತಾರೆ Bannerghatta ಭಾಗದಲ್ಲಿ. ಮುಂದಿನ ಫ್ಯೂಚರ್ನಲ್ಲಿ ನಾವು ನೋಡ್ಬೋದು. ಸೊ ಒಂದು ಮಕ್ಕನ ಆನೆ ಮತ್ತೆ ಕೋಳಿ, ಒಂಟಿ ಕೋಳಿ ಅಂತ ಒಂದು ಕಾಡಾನೆ ಹಿಡಿಬೇಕು ಅಂತಿದ್ದಾರಲ್ಲ, ಅದೇ ಒಂದು ಆನೆಗಳು. ನೋಡೋಣ ಯಾವ ರೀತಿ ಕ್ಯಾಪ್ಚರ್ ಆಪರೇಷನ್ ನಡೆಯುತ್ತೆ. ಸೊ ಯಾವಾಗ ಯಶಸ್ವಿ ಆಗುತ್ತೆ ಅಂತ ಸುಮಾರು ಒಂದು ವಾರಗಳ ಕಾಲ ಆಗ್ಬೋದು ಬಹುಶಃ ಒಂದು ಕಾರ್ಯಾಚರಣೆ ಎಲ್ಲವನ್ನು ಕೂಡ ತಗೊಂಡ್ರೆ. ನೋಡೋಣ ಏನಾಗುತ್ತೆ, ಯಾವ ರೀತಿ ಹಿಡಿತಾರೆ ಅಂತ. ಸೊ ಒಟ್ಟಿನಲ್ಲಿ ಇಷ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು.